ಎಲ್ಲರೂ ನಮಸ್ತೆ ನನ್ನ ಹೆಸರು ಜಯಂತಿ ಟಿ ನಾನಿವತ್ತು ಒಂದು ತಂಡಕ್ಕೊಂದು ದೂರುಗಟ್ಟಲು ಬಂದಿದೆ ಹಲವು ಈ ಇತ್ತಲ ಗ್ರಾಮದಲ್ಲಿ ನಾನು ಈ ಹಿಂದೆನೇ ಹೇಳ್ತಾ ಇದ್ದೆ ತುಂಬಾ ಕೊಲೆಗಳಾಗ್ತಾ ಇದೆ ಅಂತ ಹಲವು ವೇದಿಕೆಲ್ಲ ಆದ್ರೆ ನಾನು ಕೆಲವೊಂದು ಕಡೆ ಈ ವಿಷಯ ಎಲ್ಲ ಪ್ರಸ್ತಾಪನೆ ಮಾಡಿದೆ ಆದರೆ ಇವತ್ತು ನಮಗೆ ರಾಜ್ಯಕ್ಕೆ ಇಲ್ಲ ದೇಶಕ್ಕೆ ಗೊತ್ತಾಗುವಂಥ ಒಳ್ಳೆಯ ಒಂದು ಎಸ್ ಐ ಡಿ ತಂಡವರು ಬಂದಿದ್ದಾರೆ ಆ ತಂಡ ಮೇಲೆ ನಮಗೆ ಒಳ್ಳೆ ನಂಬಿಕೆ ಇತ್ತು ಅದಕ್ಕೋಸ್ಕರ ಇವತ್ತು ಬಂದು ನನ್ನ ದೂರನ್ನು ಇವತ್ತು ಅವರಿಗೆ ಕೊಟ್ಟಿದ್ದೀವಿ ಆದರೆ ಅದಕ್ಕೆ ಇವಾಗ ನಾಳೆ ರಜಾದಿನ ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ ಸೋಮವಾರ ಬಂದ್ಬಿಟ್ಟು ಎಲ್ಲ ವಿಷಯವನ್ನು ತಿಳಿಸೀನಿ ಅವರಿಗೆ ಎಸ್ ಐ ಡಿ ಅವರಿಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ತೀವಿ ಅವ್ರು ಯಾವುದೇ ರೀತಿಯಲ್ಲೂ ಅದರ ಮಾಹಿತಿಯನ್ನು ಅವ್ರಿಗೆ ಕೊಡಲ್ಲ ಅಂತ ಒಂದು ಧೈರ್ಯ ಇದೆ ಅದಕ್ಕೋಸ್ಕರ ನಾನು ಮುಂದಿನ ಮುಂದಿನಲ್ಲಿ ಆ ತನಿಖೆ ನೋಡೋಣ ಏನಾಗುತ್ತಾ ಅಂತ ಅದು ಒಂದು ಕೊಲೆನೇ ಆಗಿರೋದು ಒಂದು ಅದು ಯಾರೋ ಒಬ್ರು ಇದಕ್ಕೆ ಬೇಕಾದವರು ಮಧ್ಯೆ ನಿಂತು ಅದನ್ನು ಮುಚ್ಚಿ ಹಾಕಿದ್ರು ಈ ವಿಷಯ ಇವತ್ತು ಬಂದಿದ್ದೀನಿ ಮುಂದಿನ ದಿನ ನಾವು ಹೇಳ್ತಾ ಇರೋದು ನೋಡಿ ಧರ್ಮಸ್ಥಳ ಗ್ರಾಮದಲ್ಲಿ ತುಂಬ ಕೊಲೆಗಳಾಗಿದೆ ಎಲ್ಲರೂ ಗೊತ್ತಿರ್ಷನೆ ಆದರೂ ಯಾರೋ ಒಬ್ಬರು ಮುಂದೆ ಬಂದು ದೂರುಗೊಂಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ ಯಾಕೆ ಭಯ ಭಯದ ವಾತಾವರಣ ಆಗಿದೆ ಆ ಭಯದ ವಾತಾವರಣ ಇಂದು ಈ ಎಸ್ ಐ ಟಿ ತಂಡ ರಾಜ್ಯ ಸರ್ಕಾರದ ಐ ಟಿ ತಂಡ ದೂರ ಅದು ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ನೋಡಿ ನಾವು ಬಂದಿದ್ವಿ ನಮ್ಮಂದ ಇನ್ನೊಂದು ಐದಾರು ಜನ ಅವರ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಬಂದು ನಿಮ್ಮ ನಿಮ್ಮ ನೋವನ್ನು ಐ ಟಿ ತಂಡಕ್ಕೆ ಹಂಚಿಕೊಳ್ಳಿ ಹೇಳ್ತಾ ಇದೀವಿ ದೂರ ಕೊಡಕ್ಕೆ ನಾನೇ ಬಂದಿದ್ದೀನಿ ನನ್ನ ಅನುಭವ ನಾನು ನೋಡಿರೋ ವಿಷಯ ಕಣ್ಣಾರೆ ನೋಡಿದ ವಿಷಯ ಧರ್ಮಸ್ಥಳ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರೋ ವಿಷಯ ಕಣ್ಣಾರೆ ನೋಡಿರೋ ವಿಷಯ ಅದು ಕೊಲೆ ಮಾಡೋದು ಯಾರಂತ ಗೊತ್ತಿಲ್ಲ ನನಗೆ ಬಾಡಿ ಬಾಡಿ ಮುಚ್ಚಿ ಹಾಕಿದ್ದಾರೆ ಚೆಕ್ ಬಾಡಿ ಸಿಕ್ಕಿ ಪೊಲೀಸರಿಗೆ ಮಾಹಿತಿ ಕೊಟ್ಟರೆ ಪೊಲೀಸರು ಬಂದ ಅದನ್ನೊಂದು ಹಾಸ್ಪಿಟಲ್ ಸಾಯಿಸಬೇಕು ಮರಣೋತ್ತರ ಪರೀಕ್ಷೆ ಮಾಡಬೇಕು ಆ ನಂತರ ಆ ತಾಳ ಪ್ರಾಪ್ತಿಯಲ್ಲಿ ತಾಳ ಪ್ರಾಪ್ತಿಯಲ್ಲಿ ಉತ್ತಾಗಬೇಕು ಕಾನೂನು ಪ್ರಕಾರವಾಗಿ ಇದು ಯಾವುದೇ ಕಾರಣಕ್ಕೂ ಒಂದು ಎಫ್ಐಆರ್ ಮಾಡಿಲ್ಲ ಆಸ್ಪಲ್ನಲ್ಲಿ ಬಡಿ ಎತ್ಕೊಂಡು ಹೋಗಿಲ್ಲ ಅಲ್ಲೇ ಅಲ್ಲೇ ಬಂದು ದೂರ ಕೊಟ್ಟು ಒಂದು ವಾರ ನಂತರ ಬಂದಿರೋದು ಬಂದ ಅಲ್ಲೇ ಊತಾಕಿದ್ರು ಯಾರು ಊತಾಕಿದ್ರು ಅದು ಊತಾಕಿರೋ ವಿಷಯ ಇದೆ ಅದು ಊತಾ ಎಲ್ಲ ಮಾಹಿತಿ ನೀ ನೋಡಿ ನಾನು ನೋಡಿದ್ವಿ ನೀವು ಆ ಪೊಲೀಸಿಗೆ ತಿಳಿಸಿಲ್ಲ यार ಪೊಲೀಸಿ ಆಗಲ್ಲ ಹೌದಾ ಆಗಾ ಆವತ್ತ ಇವತ್ತು ಇಷ್ಟಿದ್ದು ಆಗ್ತಾ ಇಲ್ಲ ಅವತ್ತು ಆಗ್ತಾ ಇರಲ್ಲ ಅದಕ್ಕೆ ಅವತ್ತು ಹೇಳಿಲ್ಲ ಇವತ್ತು ಬಂತು ನನಗೆ ಟೈಮ್ ಇವತ್ತು ಬಂತು ಅದೊಂದು ಆಯ್ತು ಒಂದು ಹದಿನೈದು ವರ್ಷ ಆಗಿದೆ ಜಾಸ್ತಿ ಆಗಿದೆ 80000 ಡೇಟ್ ಎಲ್ಲ ನೆನಪಿದೆ ಎಲ್ಲ ಗೊತ್ತು ವಯಸ್ಸಿನ ಅಂದಾಜು ಒಂದು ಹದಿಮೂರ ಹದಿನಾಗ ಯಾವ ತರ ಇರ್ಬೋದು ಅಷ್ಟೇ ಗೊತ್ತಿಲ್ಲ ಬ್ರಹ್ಮಸ್ಥಳ ಗ್ರಾಮ ಅಂದ್ರೆ ಯಾವ ಏರಿಯಾದಲ್ಲಿ ಅದಿಲ್ಲ ಅದು ಅಲ್ಲೇ ಕೊಟ್ಟಿದ್ದೀನಿ ಅವರಿಗೆ ಅವರ ತನಿಖೆ ಮಾಡ್ತಾರೆ ಮುಂದೆ ಈಗ ನಿಮ್ಮ ಹಿಂದೆ ಅಂದ್ರೆ ಇಷ್ಟು ವರ್ಷಗಳ ಕಾಲ ನೀವು ದೂರ ಕೊಡದೇ ಇರೋರು ಇವತ್ತು ಮುಂದೆ ಬಂದು ಕೊಡ್ತಿದ್ದೀರಾ ಅಂದ್ರೆ ಈ ಒಂದು ಪ್ರಕರಣದಲ್ಲಿರುವಂತ ಸಾಕ್ಷ್ಯ ಹೇಳದಂತ ವಿಚಾರಗಳು ವಾಸ್ತವದಲ್ಲಿ ಕಂಡು ಬರ್ತಿಲ್ಲ ಅನ್ನೋದಿದ್ದಾಗ ನೀವು ಸೃಷ್ಟಿಯಾದಂತ ಸಾಕ್ಷ್ಯ ಸರಿ ಅದು ಇವಾಗ ನಾಳೆ ಎಸ್ ಐ ಟಿ ಅವರೇ ಕೊಡ್ತೇವೆ ಎಸ್ ಐ ಟಿ ಅವರು ತನಿಖೆ ಮಾಡ್ತಾರೆ ಆವಾಗ ಗೊತ್ತಾಗುತ್ತೆ ಅವತ್ತು ನಾನು ಸುಮ್ಮನೆ ಬಂದಿಲ್ಲ ನಾನು ಒಬ್ಬನೇ ಬಂದಿಲ್ಲ ಸೃಷ್ಟಿ ಅಂತ ಬಂದಿಲ್ಲ ದಾಖಲ ಸಮೇತ ಸಾಕ್ಷಿ ಸಮೇತ ಅದಕ್ಕಿರುವ ಸಾಕ್ಷಿ ಅವತ್ತು ಯಾರೆಲ್ಲ ಇದ್ರು ಎಲ್ಲವನ್ನು ಹೇಳಿ ಮಾತಾಡಿ ಬಂದ್ರು ನಾನು ಅವತ್ತು ನೋಡಿದೀನಿ ಅದನ್ನ ಇವತ್ತು ಬಿಚ್ಚಿಡ್ತಾ ಇದ್ದೀನಿ ಇಷ್ಟು ದಿನ ಆಗಿಲ್ಲ ಇವತ್ತು ಅದು ಮಾಡ್ತಾ ಇದ್ದೀನಿ ಅದೇ ಹೇಳಿದ್ರೆ ಈ ಎಸ್ ಐ ಟಿ ತಂಡ ಬಂದಕ್ಕೆ ಮಾತ್ರ ಇಲ್ಲ ಕೊಡ್ಲಿಕ್ಕೆ ಆಗಲ್ಲ

ಇವತ್ತು ಅದೇ ಸಾಕ್ಷಿ ಇದೆ ಜೀವಂತ ಸಾಕ್ಷಿಯವರು ಇದ್ದಾರೆ ಎಲ್ಲಿ ಕರ್ಕೊಂಡವ್ರು ಯಾರು ಎಲ್ಲವೂ ಇದೆ ಅದನ್ನು ಎಸ್ ಐ ಟಿ ಅವರು ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ ನ್ಯಾಯ ಸಿಕ್ಕಿತ ಅವತ್ತು ಸಿಕ್ಕಿತಾ ಕೊಡ್ಬೋದಿತ್ತು ಹೌದಲ್ವಾ ಅವತ್ತು ಸಿಕ್ಕಿಲ್ಲ ಇವತ್ತು ಪದ್ಮಲತನು ನ್ಯಾಯ ಸಿಗುತ್ತೆ ಅದಕ್ಕೋಸ್ಕರ ಬಂದಿದ್ವಿ ಸರ್ ಓಕೆ ಪದ್ಮಲತನು ಅವರು ಮನೆಯವರು ಬರ್ತಾ ಇದ್ದಾರೆ ಜೀವ ಭಯ ಅಂತ ಹೇಳಿದ್ರಲ್ಲ ಯಾರಿಂದ ಜೀವ ಭಯ ಸರ್ ಅದು ಜೀವಭಯ ಅಂದರೆ ಯಾರಿಂದ ನಾವು ಅದೇ ಹೇಳಲಿಕ್ಕೆ ಆಗಲ್ಲ ಏನಕ್ಕೆ ಅಂತ ಅದು ಇವಾಗ ಇಲ್ಲಿ ಈ ಗ್ರಾಮದಲ್ಲಿ ಆಗ್ತಾ ಇರೋ ವಿಷಯ ಗೊತ್ತಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆ ಪ್ರಕರಣಗಳಿಗೆ ಇದು ಪ್ರಕರಣ ಸಂಬಂಧ ಇದೆ ಯಾವ್ದೇ ಆ ಪ್ರಕರಣಕ್ಕೆ ಸಂಬಂಧ ಅದು ಗೊತ್ತಿಲ್ಲ ಅದು ಗೊತ್ತಿಲ್ಲ ಆ ವ್ಯಕ್ತಿಗೆ ಸಂಬಂಧ ವ್ಯಕ್ತಿ ಗೊತ್ತಿಲ್ಲ ತನಿಖೆ ಆಗ್ಬೇಕು ಅದು ನಾವು ಹೇಳಲಿಕ್ಕೆ ಆಗಲ್ಲ ಯಾವ ವ್ಯಕ್ತಿ ಇದೆಯಾ ಇಲ್ಲವೋ ಅದು ಗೊತ್ತಿಲ್ಲ ಅದು ತನಿಖೆ ಆಗುತ್ತೆ ನಿಮ್ಮ ಉದ್ದೇಶ ಸರ್ ಇಷ್ಟು ವರ್ಷಗಳ ನಂತರ ಬಂದು ದೂರ ಉದ್ದೇಶ ಸರ್ ಇಷ್ಟು ವರ್ಷ ನಾನು ಹೇಳಿದಿನಲ್ಲ ಇಂಥ ಒಂದು ಎಸ್ಐ ಟಿ ತಂಡ ಬಂದದಕ್ಕೆ ಬಂದಿರುವುದು ಎಸ್ ಐ ಟಿ ಅವ್ರ ಮೇಲೆ ನಂಬಿಕೆ ಇದೆ ಅದಕ್ಕೋಸ್ಕರ ಬಂದಿದ್ದೀನಿ ಇಲ್ಲ ಬರ್ತಿಲ್ಲ ನಾನು ನ್ಯಾಯ ಸಿಗುತ್ತೆ ನಂಬಿಕೆ ಇದೆ ಈಗ ನನಗೆಲ್ಲ ಅವರಿಗೆ ನ್ಯಾಯ ಸಿಗುತ್ತೆ ಅದು ಯಾರು ದುಡ್ಡು ಈಗ ನಿಮ್ಮ ಮಾತಿನ ಪ್ರಕಾರ ಎಂಟು ವರ್ಷಗಳ ಕಾಲ ಪೊಲೀಸರು ನ್ಯಾಯ ದೊರಕಿಸಲಿಲ್ಲ ಅಂದ್ರೆ ಅದೇ ಪೊಲೀಸರನ್ನ ಒಳಗೊಂಡಂತ ಎಸ್ ಐ ಟಿ ಇರಬೇಕಾದ್ರೆ ಆ ಪೊಲೀಸರು ನಿಮಗೆ ನ್ಯಾಯ ಕೊಡಿಸಿದಂತೆ ನಂಬಿಕೆ ಅಲ್ಲ ಈ ಪೊಲೀಸರು ನನಗೆ ನಾ ನಾನು ತಿಳಿದ ಮಟ್ಟಿಗೆ ಕಾರಣ ಇವಾಗ ಇದರ ಒಂದು ಮುಖ್ಯ ದೊಡ್ಡ ಹುದ್ದೆಯಲ್ಲಿ ಇರುವ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಮೇಲೆ ನಂಬಿಕೆ ಯಾಕೆ ನೈಕೊಂಡಸಲಿ ಅದು ಯಾರು ಬಿಡ್ತಲಿ ಆ ಟೈಮಲ್ಲಿ ಎಲ್ಲ ಒಂದ್ ಬರ ಕಾಣೆ ಆಗಿದ್ದಾರೆ ಅವರ ಔದಾಳೊಂದು ಗೊತ್ತಾಗಬೇಕು ಆ ಟೈಮಲ್ಲಿ ಎಲ್ಲ ಒಂದ್ ಕಡೆ ಕಾಣೆ ಆಗಿದ್ದಾರೆ ಆ ಸಂಬಂಧ ಇದ್ರೆ ಪಾಪ ಅವ್ರು ಬರಲಿ ಯಾರ್ಯಾರು ದೂರ್ ಕೊಟ್ಟಿರಿ ನೀವು ಕಾಣೆ ಆಗದಿಲ್ಲ ಅಂದ್ರೆ ನೀವು ನಿಮ್ಮ ಕುಟುಂಬದ ಆ ಒಂದು ಶವನ ನೋಡ್ದೆ ಅಂತ ಹೇಳಿದಲ್ಲ ಯಾರುವಲ್ಲ ನೋಡಿದೆ ಅಂತ ಯಾರು ಯಾರು ದೂರ ಕೊಟ್ಟಿರಿ ಯಾರು ಯಾರು ಎರಡ್ ಸಾವಿರ ಹನ್ನರಲ್ಲಿ ಚಾರ್ಮಾಡಿಯಲ್ಲಿ ಒಂದು ಬಸ್ ಎಲ್ಲ ತಳ್ಳಿ ಹಾಕಿಬಿಟ್ಟು ಕಲೆ ಮಾಡಿರುವುದು ಎರಡ್ ಸಾವಿರದ ಎಲ್ಲರಿಗೂ ತಿರ್ಬೋದು ತಳ್ಳಿ ಹಾಕಿ ಇವತ್ತಿಗೂ ನ್ಯಾಯ ಸಿಗಿಲ್ಲ ಅದಕ್ಕೆ ನನ್ನ ಸಂಬಂಧಿಕ ನನ್ನ ಈ ಗ್ರಾಮದಿಂದ ಇಲ್ಲಿ ಬಂದು ಇಲ್ಲಿ ಬಸ್ ಅಡಿಗೆ ತಲೆ ಹಾಕಿರೋದು ತನಿಖೆ ಆಗಿದೆ ಲೋಕಾಯುಕ್ತ ತನಿಖೆ ಆಗಿದೆ ಯಾರು ಯಾರು ತಪ್ಪಿಸ್ಸರ ಕೊಟ್ಟಿದ್ದಾರೆ ನ್ಯಾಯ ಸಿಗಲಿಲ್ಲ ಸರ್ ಇದೆಲ್ಲ ಸಿಕ್ಕಿದ್ರೆ ಸಿಗ್ಲಿ ಸರ್ ಅದ್ ಯಾರಂತೂ ಹುಡುಕಲಿ ಸರ್ ನಾವು ಒಂದು ವಿಷಯ ಹೇಳ್ತೀನಿ ನಾವು ಯಾರ ಮೇಲೂ ಇದನ್ನು ನೇರವಾಗಿ ಆರೋಪ ಮಾಡ್ತಾ ಇಲ್ಲ ಏನು ಬಾಡಿ ಅವತ್ತು ನೋಡಿದೀವಿ ಅದನ್ನು ನೇರವಾಗಿ ನಾನು ಹೇಳ್ತಾ ಇದ್ದೀನಿ ಅಲ್ಲ ಸರ್ ಪೊಲೀಸರು ಇವತ್ತು ಧರಿಸಿದ್ದಾರೆ ಅದು ಇವಾಗ ಒಂದು ವಿಷಯ ಮಾಡಿ ನಾಳೆ ಸೋಮವಾರ ಆತಲ್ಲ ಸೋಮವಾರ ಬರ್ತಾ ತನಿಖೆ ಆಗಲಿ ತನಿಖೆ ಆದ ನಂತರ ಅವರೇ ಹೇಳಿ ಇಲ್ಲ ಆವಾಗ ನಾನು